ಹಾಯ್ ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ಆ, ಈ ಒಂದು ವಿಡಿಯೋದಲ್ಲಿ ಅಸಹಕಾರ ಚಳವಳಿಯ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಅಸಹಕಾರ ಚಳವಳಿ ಅಸಹಕಾರ ಚಳವಳಿಯು ಗಾಂಧಿಯವರ ನೇತೃತ್ವದಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಆಶಯದಲ್ಲಿ ನಡೆದ ಪ್ರಥಮ ಜನಪರ ಹೋರಾಟವಾಗಿದೆ. ಈ ಅಸಹಕಾರ ಚಳವಳಿ ಎಂಬುದು ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಆಶ್ರಯದಲ್ಲಿ ನಡೆದಿರುವಂಥ ಪ್ರಪ್ರಥಮ ಜನಪರ ಹೋರಾಟವಾಗಿದೆ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಕಲ್ಕತ್ತಾದಲ್ಲಿ ಸಭೆ ಸೇರಿದ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸಿನ ವಿಶೇಷ ಸಮ್ಮೇಳನವು ಅಸಹಕಾರ ಚಳವಳಿಗೆ ಅಂಗೀಕಾರವನ್ನು ನೀಡುತ್ತದೆ. ಇಲ್ಲಿ ನೋಡ್ರಿ, ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಕಲ್ಕತ್ತಾದಲ್ಲಿ ಈ ಅಸಹಕಾರ ಚಳವಳಿಯನ್ನು ಮಾಡಬೇಕು ಅಂಥೇಳಿ ಒಂದು ಸಭೆಯನ್ನು ಸೇರಿಸಲಾಗ್ತದೆ. ಅದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸಿನ ವಿಶೇಷ ಸಮ್ಮೇಳನವೊಂದು ಆ ಒಂದು ಸಂದರ್ಭದಲ್ಲಿ ನಡೆದಿರ್ತದೆ. ಅದು ಅಂತಂದ್ರೆ ಅಸಹಕಾರ ಚಳವಳಿಗೆ ಅಂಗೀಕಾರವನ್ನು ನೀಡ್ತದೆ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ನಡೆದಿರುವಂಥ ಒಂದು ಗ ಈ ಒಂದು ಸಭೆಯಲ್ಲಿ. ಅಸಹಕಾರ ಚಳವಳಿಯನ್ನು ಆರಂಭಿಸುವ ಮೊದಲು ಗಾಂಧಿಯವರು ವೈಸ್ರಾಯ್ ಅವರಿಗೆ ಈ ರೀತಿ ಒಂದು ಪತ್ರವನ್ನು ಬರೀತಾರೆ. ಆಡಳಿತಾಧಿಕಾರಿಯು ಅಧಿಕಾರವನ್ನು ದುರು ದುರುಪಯೋಗಪಡಿಸಿದರೆ ಅವನನ್ನು ಅನುಸರಿಸದಿರಲು ಪುರಾತನ ಕಾಲದಿಂದ ಪ್ರಜೆಗಳಿಗೆ ಹಕ್ಕಿದೆ ಎಂಬುದನ್ನು ಮಹಾತ್ಮ ಗಾಂಧೀಜಿಯವರು ಏನಂತಂದ್ರೆ ವೈಸ್ರಾಯ್ ಅವರಿಗೆ ಒಂದು ಪತ್ರವನ್ನು ಬರೀತಾರೆ. ಅಸಹಕಾರ ಚಳವಳಿಯು ಬಹಿಷ್ಕಾರ ಮತ್ತು ಸಕ್ರಿಯವಾದಂಥ ಕೆಲವೊಂದು ಚಟುವಟಿಕೆಗಳು ಆ ಒಂದು ಕಾರ್ಯಕ್ರಮದಲ್ಲಿ ನಡೀತದೆ. ಆ ಒಂದು ಘಟನೆಗಳನ್ನು ನೋಡ್ತಾ ಹೋಗೋಣ. ಅಸಹಕಾರ ಚಳವಳಿಯನ್ನು ಮಾಡುವಂಥ ಸಂದರ್ಭದಲ್ಲಿ ಕೆಲವೊಂದು ವಸ್ತುಗಳನ್ನು, ಕೆಲವೊಂದು ಘಟನೆಗಳನ್ನು ಅಂತಂದ್ರೆ ಬಹಿಷ್ಕಾರವನ್ನು ಮಾಡಲಾಗ್ತದೆ. ಬಹಿಷ್ಕಾರ ಮಾಡಿರುವಂಥ ಚಟುವಟಿಕೆಗಳು ಯಾವತ್ತಂದ್ರೆ ವಿದೇಶಿ ಬಟ್ಟೆ ಬರೆಗಳಿಗೆ ಬಹಿಷ್ಕಾರ ಮಾಡುವಂಥದ್ದು. ಈ ಅಸಹಕಾರ ಚಳವಳಿಯಲ್ಲಿ ಭಾಗವಹಿಸುವಂಥ, ಅಸಹಕಾರ ಚಳವಳಿಯನ್ನು ಮಾಡುವಂಥ ಸಂದರ್ಭದಲ್ಲಿ ವಿದೇಶಿ ಬಟ್ಟೆಗಳನ್ನು ಬಹಿಷ್ಕಾರ ಮಾಡುವಂಥದ್ದು ಮತ್ತು ಕರ ನಿರಾಕರಣೆಯನ್ನು ಮಾಡುವಂಥದ್ದು, ತೆರಿಗೆ ಕಟ್ಟುವುದನ್ನು ಎಲ್ಲರೂ ಕೂಡ ಅಂತಂದ್ರೆ ನಿರಾಕರಣೆಯನ್ನು ಮಾಡುವಂಥದ್ದು ಮಾಡ್ತಾರೆ. ಬಿರುದು ಉದ್ಯೋಗಗಳನ್ನು ಯಾರಿಗಾದರೂ ಬ್ರಿಟಿಷರು ಅಂತಂದ್ರೆ ಆ ಬಿರುದುಗಳನ್ನು ಕೊಟ್ಟಿದ್ದರೆ ಅವುಗಳನ್ನು ತ್ಯಜಿಸುವಂಥದ್ದು, ಉದ್ಯೋಗಗಳನ್ನು ಕೊಟ್ಟಿದ್ದರೆ ಆ ಉದ್ಯೋಗಗಳನ್ನ ತ್ಯಜಿಸುವಂಥದ್ದು, ಈ ರೀತಿ ಅಂತಂದ್ರೆ ಬಹಿಷ್ಕಾರವನ್ನು ಮಾಡ್ತಾರೆ. ನ್ಯಾಯಾಲಯಕ್ಕೆ ಹೋಗದೇ ಇರುವಂಥದ್ದು, ನ್ಯಾಯಾಲಯವನ್ನು ಕೂಡ ಅಂತಂದ್ರೆ ಬಹಿಷ್ಕಾರವನ್ನು ಮಾಡುವಂಥದ್ದು ಈ ಒಂದು ಅಸಹಕಾರ ಚಳವಳಿ ನಡಿ ನಡೀತಿರುವಂಥ ಒಂದು ಈ ಈ ಒಂದು ಘಟನೆಗಳು ಅಂತಂದ್ರೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಆ ಒಂದು ಅಸಹಕಾರ ಖಾದಿ ಬಟ್ಟೆ ಬರೆಗಳಿಗೆ ಪ್ರಚಾರ ಮಾಡುವಂಥದ್ದು, ಅಂದರೆ ದೇಶೀಯವಾಗಿ ಉತ್ಪಾದನೆ ಉತ್ಪನ್ನ ಅಂದರೆ ದೇಶೀಯ ಉತ್ಪನ್ನ ಅಂತ ಕರಿತೀವಿ ನಾವು. ದೇಶದಲ್ಲಿಯೇ ಕೈಯಿಂದ ತಯಾರು ಮಾಡಿರುವಂಥ ಬಟ್ಟೆಗಳ ಬಟ್ಟೆ ಬರೆಗಳಿಗೆ ಖಾದಿ ಬಟ್ಟೆಗಳನ್ನು ಪ್ರಚಾರ ಮಾಡುವಂಥದ್ದು. ಅಸ್ಪೃಶ್ಯತೆಯ ನಿವಾರಣೆ ಮಾಡುವಂಥದ್ದು, ಮೇಲು ಕೀಳು ಜಾತಿ ಅಂಥೇಳಿ ಈ ರೀತಿ ಅಂತಂದರೆ ಅಸ್ಪೃಶ್ಯತೆಯನ್ನು ನಿವಾರಣೆ ಮಾಡುವಂಥದ್ದು, ಇದು ಕೂಡ ಅಸಹಕಾರ ಚಳವಳಿಯಲ್ಲಿ ಸಕ್ರಿಯವಾಗಿರುವಂಥದ್ದು ಚಟುವಟಿಕೆ. ಸ್ವದೇಶಿ ಶಾಲೆಗಳನ್ನು ಸ್ಥಾಪನೆ ಮಾಡುವಂಥದ್ದು. ಸ್ವದೇಶಿ ದೇಶದಲ್ಲಿಯೇ ಅಂತಂದರೆ ದೇಶದಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ದೇಶದಲ್ಲಿರುವಂಥ ಶಿಕ್ಷಕರನ್ನು ತೆಗೆದುಕೊಂಡು ಸ್ವದೇಶಿ ಶಾಲೆಗಳನ್ನು ಸ್ಥಾಪನೆ ಮಾಡುವಂಥದ್ದು ಈ ಒಂದು ಸಕ್ರಿಯ ಚಟುವಟಿಕೆ ಕೂಡ ಅಂತಂದ್ರೆ ಈ ಒಂದು ಅಸಹಕಾರ ಚಳವಳಿಯಲ್ಲಿ ನಡೆದಿರುವಂಥ ಪ್ರಮುಖವಾಗಿರುವಂಥ ಸಕ್ರಿಯವಾಗಿರುವಂಥ ಚಟುವಟಿಕೆಗಳು ನೋಡ್ತೀವಿ ನಾವು. ಇನ್ನು ನೆಕ್ಸ್ಟ್ ಮಲಬಾರಿನ ದಂಗೆಯ ಬಗ್ಗೆ ನೋಡ್ತಾ ಹೋಗೋಣ. ಮಲಬಾರಿನ ದಂಗೆ ಸಾವಿರದ ಒಂಬೈನೂರ ಇಪ್ಪತ್ತೊಂದರ ಮಲಬಾರಿನ ದಂಗೆಯು ಕೇರಳದಲ್ಲಿ ಬ್ರಿಟಿಷರ ವಿರುದ್ಧ ನಡೆದ ಪ್ರತ ಪ್ರಧಾನ ದಂಗೆಗಳಲ್ಲೊಂದಾಗಿದೆ. ಪ್ರಧಾನ ಅಂದರೆ ಪ್ರಮುಖವಾಗಿರುವಂಥ ದಂಗೆಗಳಲ್ಲಿ ಒಂದು ಅಂತ ನೋಡ್ತೀವಿ. ಮಲಬಾರಿನ ರೈತರು ಜಮೀನ್ದಾರರ ಮಲಬಾರಿನ ರೈತರು ಜಮೀನ್ದಾರನ ಜನರ ವಿರೋಧಿ ಕ್ರಮಗಳಾದಂಥ ಒಕ್ಕಲೆಬ್ಬಿಸುವಿಕೆ, ನ್ಯಾಯಯುತವಲ್ಲದ ತೆರಿಗೆ ಸಂಗ್ರಹ ಹಾಗೂ ಅಮಿತವಾದ ಗೇಣಿಯಂಥ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ. ಈ ಒಂದು ಸಂದರ್ಭದಲ್ಲಿ ಜಮೀನ್ದಾರ ಜಮೀನ್ದಾರರ ರೈತ ವಿರೋಧಿ ಚಟುವಟಿಕೆಗಳಿಗೆ ಬ್ರಿಟಿಷರು ಬೆಂಬಲವನ್ನು ನೀಡ್ತಾರೆ. ಈ ಸಂದರ್ಭದಲ್ಲಿ ಕೇರಳದಲ್ಲಿ ಅಸಹಕಾರ ಚಳವಳಿ ಮತ್ತು ಖಿಲಾಫತ್ ಚಳವಳಿಗಳನ್ನು ಮತ್ತಷ್ಟು ಇನ್ನಷ್ಟು ಸಕ್ರಿಯವಾಗಿ ಅಂತ ಮಾಡಲಾಗ್ತದೆ. ಗಾಂಧಿ ಅವರು ಮೌಲಾನ್ ಶೌಕತ್ ಅಲಿ ಅವರಿಗೆ ಕೇರಳದಲ್ಲಿ ಭೇಟಿ ನೀಡಿದರು. ಗಾಂಧೀಜಿಯವರು ಏನು ಮಾಡ್ತಂದ್ರೆ ಮೌಲಾನ್ ಶೌಕತ್ ಅಲಿ ಅವರಿಗೆ ಕೇರಳದಲ್ಲಿ ಭೇಟಿಯನ್ನು ನೀಡ್ತಾರೆ. ಖಿಲಾಫತ್ತು ಚಳವಳಿ ಮತ್ತು ಸಾವಿರದ ಒಂಬೈನೂರ ಇಪ್ಪತ್ತರ ಮಂಜೇರಿ ಕಾಂಗ್ರೆಸ್ ಸಮ್ಮೇಳನವು ರೈತರಲ್ಲಿ ನವಚೇತನವನ್ನು ಉಂಟು ಮಾಡ್ತದೆ. ಖಿಲಾಫತ್ ಚಳವಳಿ ಮತ್ತು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ನಡೆದಿರುವಂಥ ಮಂಜೇರಿ ಕಾಂಗ್ರೆಸ್ ಸಮ್ಮೇಳನವು ರೈತರಲ್ಲಿ ಮತ್ತಷ್ಟು ನವಚೇತನ ಉಂಟು ಮಾಡ್ತದೆ. ಕೃಷಿಕರಲ್ಲಿ ಹೆಚ್ಚಿನವರು ಮಾಪಿಳ್ಳೆಗಳು ಮತ್ತು ಮುಸ್ಲಿಮರಾಗಿದ್ದರು ಅಂತ ಹೇಳಿ ನೋಡ್ತೀವಿ. ಬ್ರಿಟಿಷರ ಮತ್ತು ಜಮೀನ್ದಾರರ ವಿರುದ್ಧವಾದ ಒಕ್ಕಲುಗಳ ಪ್ರತಿಭಟನೆಗಳು ತೀವ್ರಗೊಂಡ್ ತೀವ್ರಗೊಂಡಿರುವಾಗ ಪುಕ್ಕೋಟಿನ ಪುಕ್ಕು ಪುಕ್ಕೋಟೂರಿನ ಖಿಲಾಫತ್ತು ಸಮಿತಿಯ ಕಾರ್ಯದರ್ಶಿಯಾದಂಥ ವಡಕ್ಕೆ ವಿಟಿಲ್ರವರು ವಡಕ್ಕೆ ವಿಟಿಲ್ ಮೊಹಮ್ಮದ್ನನ್ನು ಬಂಧಿಸಲು ತಲುಪಿದ ಪೊಲೀಸರನ್ನ ಜನರು ತಡೆ ಜನರು ಏನು ಮಾಡ್ತಾರೆ ಅವರನ್ನು ತಡೀತಾರೆ. ಖಿಲಾಫತ್ತು ನಾಯಕರಾಗದಂಥ ಅಲಿ ಮುಸ್ಲಿಮ್ರನ್ನು ಬಂಧಿಸಬೆ ಬಂಧಿಸದರೆ ಬಂಧಿಸಿದರೆಂಬ ಗಾಳಿ ಸುದ್ದಿ ಕೂಡ ಅಂತಂದ್ರೆ ಅಲ್ಲಿ ಹರಡ್ತದೆ. ಯಾವಾಗಂತಂದ್ರೆ ಖಿಲಾಫತ್ ನಾಯಕರಾಗಿರುವಂಥ ಖಿಲಾಫತ್ ಆ ಒಂದು ಚಳವಳಿಯ ನೇತೃತ್ವ ವಹಿಸಿರುವಂಥ ಅಲಿ ಸಹೋದರರನ್ನ ಬಂಧಿಸಿದರೆಂಬ ಗಾಳಿ ಸುದ್ದಿ ಹರಡ್ತದೆ. ಇದರೊಂದಿಗೆ ಮಲಬಾರಿನ ಎರ ಎರನಾಡು, ವಳ್ಳುವನಾಡು, ಪೊನ್ನಾನಿ ತಾಲೂಕುಗಳಲ್ಲಿ ದಂಗೆ ಆರಂಭವಾಗ್ತದೆ. ಈ ದಂಗೆಗಾರರ ರೋಷ ಹಾಗೂ ಅತೃಪ್ತಿಯ ಬ್ರಿಟಿಷರಿಗೆ ಅಸಹಾಯ ಮಾಡುವ ಜಮೀನ್ದಾರರಿಗೆ ಎದುರಾಗಿಯೂ ಭುಗಿಲಾಗ್ ಭಾಳಷ್ಟು ಅಂತಂದ್ರೆ ರೋಷಾವೇಶವಾಗಿ ಆ ಒಂದು ಎಂತಂದ್ರೆ ದಂಗೆ ನಡೀತದೆ. ದಂಗೆಗೆ ನೇತೃತ್ವ ನೀಡಿದ ಅಲಿ ಮುಸ್ಲಿಂ ಮುಸ್ಲಿಮ್ಯಾರ್ ವಾರಿಯಂಕುನ್ನತ್, ಕುಯಿಮ್ ಮೊಹಮ್ಮದ್, ಹಾಜಿ ಮೊದಲಾದವರನ್ನು ಬ್ರಿಟಿಷರು ವಧಿಸಿದರು ಅಂಥೇಳಿ ನಾವಿಲ್ಲಿ ಅಧ್ಯಯನ ಮಾಡ್ತೀವಿ. ಇನ್ನು ವ್ಯಾಗನ್ ದುರಂತ. ವ್ಯಾಗನ್ ದುರಂತ ಮಲಬಾರಿನ ದಂಗೆಯ ಸಂದರ್ಭದಲ್ಲಿ ಬಂಧನಕ್ಕೊಳಗಾದಂಥ ತೊಂಬತ್ತರಷ್ಟು ದಂಗೆಕಾರರು ತಿರೂರು ರೈಲ್ವೆ ನಿಲ್ದಾ ನಿಲ್ದಾಣದಿಂದ ಸರಕು ಸಾಗಾಟ ಮಾಡಿದ ರೈಲು ಗಾಡಿಯ ಬೋಗಿಯಲ್ಲಿ ತುಂಬಿಸಿದ ಕೊಯಂಬತ್ತೂರಿಗೆ ಸಾಗಿಸಿದರು. ಸರಕುಗಳನ್ನು ಏನು ಮಾಡ್ತಾರೆ ಅಂತಂದ್ರೆ ಒಂದು ಈ ಮಲಬಾರಿನ ದಂಗೆಯ ಸಂದರ್ಭದಲ್ಲಿ ಬಂಧನಕ್ಕೊಳಗಾದಂಥ ತೊಂಬತ್ತರಷ್ಟು ದಂಗೆಕಾರರನ್ನು ತಿರೂರು ರೈಲ್ವೆ ನಿಲ್ದಾಣದಿಂದ ಒಂದು ಸರಕು ಸಾಗಾಟದ ರೈಲು ಗಾಡಿಯ ಬೋಗಿಯಲ್ಲಿ ತುಂಬಿಸಿ ಕೊಯಂಬತ್ತೂರಿಗೆ ಸಾಗಿಸಲಾಗ್ತದೆ. ಗಾಳಿ ಸಂಚಾರವಿಲ್ಲದ ರೈಲು ಗಾಡಿಯ ಆ ಬೋಗಿಯಲ್ಲಿ ಅವರು ಪ್ರಾಣ ಪ್ರಾಣ ರಕ್ಷಣೆಗಾಗಿ ಒದ್ದಾಡ್ತಾ ಇದ್ರು ಅಂತ ನೋಡ್ತೀವಿ. ಮರಣ ಭಯದಿಂದ ಅವರು ಪರಸ್ಪರ ಪರಚಲು ಕಚ್ಚಲು ಪ್ರಾರಂಭಿಸಿದರು. ರೈಲು ಗಾಡಿಯು ಕೊಯಂಬತ್ತೂರಿನ ಸಮೀಪ ಪುತ್ತೂ ಪುತ್ತನೂರಿಗೆ ತಲುಪಿತು. ಬಾಗಿಲನ್ನು ಆ ಬೋಗಿಯ ಒಂದು ಬಾಗಿಲನ್ನು ತೆರೆದು ನೋಡಿದಾಗ ಎಪ್ಪತ್ತೆರಡು ಮಂದಿ ಮೃತಪಟ್ಟಿದ್ದರು. ಉಳಿದವರು ಮರಣದೊಂದಿಗೆ ಹೋರಾಡ್ತಾ ಇದ್ದರು. ಸಾವಿರದ ಒಂಬೈನೂರ ಇಪ್ಪತ್ತ ಒಂದರ ನವೆಂಬರ್ ಹತ್ತರಂದು ನಡೆದಂಥ ಈ ಘಟನೆಯನ್ನು ವ್ಯಾಗನ್ ದುರಂತವೆಂದು ಕರೆಯಲಾಗ್ತದೆ. ಈ ರೀತಿ ಅಂತಂದ್ರೆ ಒಂದು ಬೋಗಿಯಲ್ಲಿ ತೊಂಬತ್ತರಷ್ಟು ಜನರು, ಸುಮಾರು ಎಪ್ಪತ್ತೆರಡು ಜನ ಮರಣವನ್ನು ಹೊಂದಿದರು. ಈ ಒಂದು ಘಟನೆಯನ್ನು ನಾವು ಅಂತಂದ್ರೆ ವ್ಯಾಗನ್ ದುರಂತ ಅಂತ ಕರಿತೀವಿ ನಾವು. ಜಮೀನ್ದಾರಿ ಸಂಪ್ರದಾಯ ಮತ್ತು ಬ್ರಿಟಿಷ್ ಆಡಳಿತಕ್ಕೆದುರಾಗಿ ಆರಂಭಿಸಿದ ಜನಪರ ಹೋರಾಟವನ್ನು ಕ್ರೂರ ಕ್ರಮಗಳ ಮೂಲಕ ಬ್ರಿಟಿಷರು ಸರ್ ಬ್ರಿಟಿಷ್ ಸರ್ಕಾರ ಏನು ಮಾಡ್ತಾ ಅಂತಂದ್ರೆ ದಮನವನ್ನು ಮಾಡ್ತದೆ ಅಂತೇಳಿ ನಾವಿಲ್ಲಿ ಅಧ್ಯಯನ ಮಾಡ್ತೀವಿ. ಈ ರೀತಿ ಅಂತಂದ್ರೆ ವ್ಯಾಗನ್ ದುರ್ ವ್ಯಾಗನ್ ದುರಂತ ನಡೀತದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಚೌರಿ ಚೌರಾ ಘಟನೆಯ ಬಗ್ಗೆ ನೋಡ್ತಾ ಹೋಗೋಣ. ಈ ವಿಡಿಯೋ ನೀವು ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮರೆದಿರಿ ಅಂತ ಹೇಳ್ತಾ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ.